ಎಲ್ಲರಿಗೂ ನಮಸ್ಕಾರ ಮೂರು ವರ್ಷದಿಂದ ಆ್ಯಕ್ಚುಲಿ ನನಗೆ ಈ ಪ್ರಾಜೆಕ್ಟ್ ಬಂದಿದ್ದು ಆ್ಯಂಡ್ ರಘು ಸರ್ ನನ್ನ ಕಾಲ್ ಮಾಡಿದ್ರು ಅದು ಮುಂಚೆ ಅಫ್ಕೋರ್ಸ್ ಥಾಮಸ್ ನನ್ನ ಕ್ಲಾಸ್ಮೇಟು ಅವ್ರು ನನಗೆ ಹೇಳಿದರು ಇದೊಂದು ಮೂವಿ ಇದೆ ನಾನು ನಿನ್ನ ನಂಬರ್ ಕಳಿಸ್ಬೋದಾ ಅಂತ ಸೊ ರಘು ಸರ್ ನನಗೆ ಕಾಲ್ ಮಾಡಿದ ತಕ್ಷಣ ಮೊದಲಿಂದಾಗಿ ಹೇಳಿದ್ರು ಈ ಮೂವಿ ನಾಯಕ ದಿಗಂತವರು ಅಂತ ಸೊ ಓಕೆ ನಾನು ಇರಬೇಕಿದೆ ಅವಾಗಿಂದ ನಾನ್ ಗಾಳಿ ಪಟ ನೋಡಿರ್ಬೇಕಿದ್ರೆ ನನಗೆ ಒಂದ್ ದೊಡ್ಡ ಕ್ರಷ್ ಇತ್ತು ದಿಗಂತವರ್ ಮೇಲೆ ಒಂದು ಹೀರೋಯಿನ್ ಆಗಿಬಿಟ್ಟು ಮೂವೀಸ್ ಮಾಡ್ತಿರ್ಬೇಕಿದ್ರೆ ಕನ್ಸಿತ್ತು ಮೂವಿ ಮಾಡ್ಬೇಕು ಅಂತ ಅಥವಾ ಅನ್ಸ್ತಿತ್ತು ಅಂತ ಒಂದ್ ಸಂದರ್ಭದಲ್ಲಿ ಚಾರ್ಲಿ ಇನ್ನು ರಿಲೀಸ್ ಆಗಿರ್ಲಿಲ್ಲ ಚಾರ್ಲಿ ಆಗಿದ ತಕ್ಷಣ ಅಂದ್ರೆ ಒಂದ್ ಎರಡು ವರ್ಷ ಶೂಟ್ ನಡೀತಾನೆ ಇತ್ತು ಅವಾಗ ಬಂದಿರುವಂತ ಆಫರ್ ಇದು ಸೊ ನಂಗೆ ರೆಕಗ್ನಿಷನ್ ಇರಲಿಲ್ಲ ಇಂಡಸ್ಟ್ರಿಲಿ ಫಿಲ್ಮ್ ಇಂಡಸ್ಟ್ರಿಲಿನೂ ಅವಾಗ ನನಗೆ ಸಿಕ್ಕಿರುವಂತ ಅವಕಾಶ ದಿಗಂತವ್ರ ಜೊತೆ ಆಕ್ಟ್ ಮಾಡ್ಬೇಕಂತದ್ದು ನಂಗೆ ಲಿಟ್ರಲಿ ಒಂದು ಕನಸು ಏನಂತ ಆದಂಗಿತ್ತು ಬಿಕಾಸ್ ಗಾಡಿಪಟ ಅಂತ ಮೂವಿ ಅಂಡ್ ಅವರು ಅವರ ಮುದ್ದತೆಯನ್ನು ನೋಡಿ ನಂಗೆ ಅನ್ಸಿತ್ತು ಇವ್ರ ಜೊತೆ ಒಂದು ಲವ್ ಸ್ಟೋರಿ ಮಾಡಿದ್ರೆ ಎಷ್ಟು ಸೂಪರ್ ಆಗಿರುತ್ತೆ ಅಂತ ಆದ್ರೆ ಕತೆ ಕೇಳಿದ್ಮೇಲೆ ಗೊತ್ತಾಯ್ತು ಆ ಲವರ್ ಬಾಯ್ ಜೊತೆ ಅಂತ ಆಕ್ಟ್ ಮಾಡಕ್ ಚಾನ್ಸ್ ಸಿಗಲ್ಲ ಬಟ್ ಒಂದು ರಿಗಂತವರ್ ಜೊತೆ ಆಕ್ಟ್ ಮಾಡಕ್ ಚಾನ್ಸ್ ಸಿಗುತ್ತೆ ಅಂತ ಸೊ ಬಟ್ ಸ್ಟಿಲ್ ದಿಗಂತವರ್ ದಿಗಂತವ್ರೆ ಅಲ್ವಾ ಅಂತ ಅನಿಸಿ ತುಂಬಾ ಖುಷಿಯಾಗಿ ಮೂವಿ ಕಂಪ್ಲೀಟ್ ಆಯ್ತು ಅದ್ರ ಜೊತೆಗೆ ಒಂದು ಸಾಂಗ್ ಪ್ಲೇ ಆಯಿತು ಸಿಹಿ ಜೀನ ಮಳೆ ಅಂತ ಸೂಪರ್ ಸಾಂಗ್ ಆಕ್ಚುಲಿ ಮ್ಯೂಸಿಕ್ ಸೂಪರ್ ಆಗಿ ಬಂದಿದೆ ಅಂದ್ರೆ ಲಿಟ್ರಲಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ ಸಮತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಅನುರಾಧ ಅವ್ರು ಕೂಡ ತುಂಬಾ ಚೆನ್ನಾಗಿ ಹಾಡಿದ್ದಾರೆ ಹಾರ್ಡ್ ಅದಕ್ಕೆ ಕೂಡ ನಾನು ಡಾನ್ಸ್ ಕೂಡ ಮಾಡಿದ್ದೀನಿ ಮಾಡಿದೀನಿ ಕೂಡ ಡಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಅದ್ರ ಜೊತೆಗೆ ಸಾಂಗ್ ಅಲ್ಲಿ ನಾನು ಅವ್ರಿಗೆ ಹೇಳಿದ್ದೆ ಆ ಸಾಂಗ್ ಶೂಟ್ ನಡೀತಿರ್ಬೇಕಿದ್ರೆ ಹಿಂಗೆ ಇಟ್ಕೊಂಡಿದ್ದೀನಿ ರೊಮ್ಯಾಂಟಿಕ್ ಸಾಂಗ್ ನಾನು ಹಿಂಗೇ ಕನ್ಸಾ ಅನ್ಕೊಂಡು ಹೇಳಿದೆ ಅಲ್ಲಿ ನಾನು ಅವ್ರಿಗೆ ಕನ್ಫ್ಯೂಸ್ ಮಾಡಿರೋದು ಐ ಹ್ಯಾಡ್ ಕ್ರಶ್ ಆನ್ ಅಂತ ಬಟ್ ಲಿಟ್ರಲಿ ಒಂದು ಕಡೆ ಒಂದು ಕ್ರಶ್ ಒಂದು ಅಮೇಸಿಂಗ್ ಆಕ್ಟರ್ ಅಂತ ಗೊತ್ತಿದೆ ಬಟ್ ಒಂದು ವ್ಯಕ್ತಿ ಒಂದು ಪರ್ಸನಾಲಿಟಿ ಆಗಿಬಿಟ್ಟು ಕೂಡ ತುಂಬಾ ಒಳ್ಳೆಯವರು ಅವರು ವರ್ಕ್ ಮಾಡ್ತಿರ್ಬೇಕಿದ್ರೆ ಅವ್ರು ಕೋ ಆರ್ಟಿಸ್ಟಿಗೆ ಕೊಡೋಂತ ಇಂಪಾರ್ಟೆನ್ಸ್ ಅಂಡ್ ಕಂಫರ್ಟ್ ಇದೆ ಅಲ್ವಾ ತುಂಬಾ ಮುಖ್ಯ ಗಿವಂಟಿ ಯಾವತ್ತು ಇರಬೇಕು ಆರ್ಟಿಸ್ಟಲ್ಲಿ ಅಂತ ಇರುತ್ತೆ ಸೊ ನಾನು ಸುಮಾರಷ್ಟು ಕಲ್ತಿದ್ದೀನಿ ಅವ್ರ ಹತ್ರ ಸೊ ಎಸ್ ಸೊ ಅದ್ರ ಜೊತೆಗೆ ನಂಗೆ ಸ್ಟೋರಿ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು ರಘು ಸರ್ ನರೇಟ್ ಮಾಡಿರೋ ಸ್ಟೈಲು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಅದ್ರಲ್ಲಿ ಡೈಲಾಗ್ ನಂಗೆ ಹೇಳ್ಕೊಟ್ಟಿರೋದು ಹಿಂದಿನ ದಸ ಡೈಲಾಗ್ ಕಳಿಸ್ತಾ ಇದ್ರು ಯಾವಾಗ್ಲೂ ಇರ್ತಿದ್ರು ರಘುವರ್ಧನ್ ಸರ್ ಇರ್ಬೇಕಿದ್ರೆ ಅವ್ರು ಬಂದ್ಬಿಟ್ಟು ಪಕ್ಕದಲ್ಲಿ ನಿತ್ಕೊಂಡು ಮಾತಾಡ್ಸವ್ ಅಂದ್ರೆ ಯಾರಿಗೂ ಗೊತ್ತಾಗ್ತಿಲ್ಲ ಪ್ರೊಡ್ಯೂಸರ್ ಅಂತ ಅಂದ್ರೆ ಅಷ್ಟು ಬೆರೀತಿದ್ರು ನಮ್ ಜೊತೆ ಚೆನ್ನಾಗಿ ಮಾತಾಡ್ತಿದ್ರು ಅವರೇ ಅವ್ರು ಡೈರೆಕ್ಟರ್ ಆಗ್ಬಿಟ್ಟು ಒಂದ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಇಟ್ಸ್ ರಿಯಲಿ ಗ್ರೇಟ್ ಥಿಂಗ್ ಬಿಕಾಸ್ ಎಲ್ಲೂ ಕೂಡ ಯಾರು ಕೂಡ ಬಂದ್ಬಿಟ್ಟು ಹೀಗೆ ಮಾಡು ಹಾಗೆ ಮಾಡು ಅಂತ ಎಲ್ಲೂ ಕೂಡ ಏನು ಹೇಳಿದ್ದಿಲ್ಲ ಅಂಡ್ ಈ ಮೇಕ್ ಶೋರ್ ನಾವು ಏನೇ ಮಾಡ್ತಿದ್ರು ಕಂಫರ್ಟ್ ಝೋನ್ ಎಲ್ಲರೂ ಸರಿಯಾಗಿ ಆಗ್ತಿದ್ಯಾ ಅಂತ ನೋಡ್ತಾ ಇರ್ತಿದ್ರು ಕ್ಲಿಯರ್ ಆಗಿದೆ ಅದೇ ಸುಮ್ಮನೆ ಹೋಗ್ತಾ ಇಲ್ಲ ತುಂಬಾ ಒಳ್ಳೆಯವರು ಅದಕ್ಕೆ ನಾನು ಹೇಳ್ತಾ ಇರೋದು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಇದುವರೆಗೂ ಕೂಡ ತುಂಬಾ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ತುಂಬಾ ಒಳ್ಳೆ ಪ್ರೊಡ್ಯೂಸರ್ ನಿಮ್ಮಂತ ಪ್ರೊಡ್ಯೂಸರ್ ಇದ್ದರೆ ಇನ್ನೂ ಸುಮಾರಷ್ಟು ಒಳ್ಳೆ ಒಳ್ಳೆ ಮೂವೀಸ್ ಕನ್ನಡ ಇಂಡಸ್ಟ್ರಿ ಬರ್ತಾ ಇರುತ್ತೆ ഇന്നും ഒള്ളെ മൂവീസ് മാി സർ അപ്പം ಅದ್ರ ಜೊತೆಗೆ ನನ್ನ ಜೊತೆ ಅಮೇಸಿಂಗ್ ಆಕ್ಚುಲಿ ಏನ್ ಗೊತ್ತಾ ಒಂದು ಹೀರೋಯಿನ್ ಆದ್ರೆ ಬರೀ ಹೀರೋ ಜೊತೆ ಆಕ್ಟ್ ಮಾಡೋಕೆ ಅವಕಾಶ ಸಿಗುತ್ತೆ ಬಟ್ ನನಗೆ ಸೂಪರ್ ಸೂಪರ್ ಆಗಿರೋ ಕಲಾವಿದರ ಜೊತೆ ಆಕ್ಟ್ ಮಾಡುವಂತ ಚಾನ್ಸ್ ಸಂಪತ್ ಅವರು ಯಶ್ ಶೆಟ್ಟಿ ಅವರು ಕಾಕ್ರೋಚ್ ಸುದ್ದಿ ಅವರು ಲಿಟ್ರಲಿ ಅಂದ್ರೆ ಓಕೆ ಆಕ್ಟರ್ ಜೊತೆ ಪರ್ಫಾರ್ಮೆನ್ಸ್ ಸಿಗುತ್ತೆ ಬಟ್ ಈ ಸೂಪರ್ ಆಕ್ಟರ್ಸ್ ಇರ್ತಾರಲ್ವಾ ಯಾರ ಜೊತೆ ಪ್ರತಿ ಸತಿ ಒಂದ್ ಸೀನ್ ಮಾಡ್ತಿರ್ಬೇಕಿದ್ರೆ ಏನಾದ್ರು ಒಂದು ಕಲಿಯಕ್ ಸಿಗುತ್ತೆ ಅದು ತುಂಬಾ ರೇರ್ ಅದ್ ನನಗೆ ಇವ್ರ ಜೊತೆ ಸಿಕ್ತು ನಗು ಸರ್ ಥ್ಯಾಂಕ್ ಯು ಸೋ ಮಚ್ ನಂಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಂಥ ಅಮೇಸಿಂಗ್ ಆಕ್ಟರ್ ಜೊತೆ ನಂಗೆ ಆಕ್ಟ್ ಮಾಡಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಡಿಸ್ಟ್ರಿಬ್ಯೂಟರ್ ಗೆ ನಾನು ಥ್ಯಾಂಕ್ ಮಾಡಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಈ ಮೂವಿನ ಜನರಿಗೆ ತಲ್ಪ್ಸೋಕೆ ಒಂದು ಮಾಧ್ಯಮ ಮಾಡಿಕೊಟ್ಟಿದಕ್ಕೆ ಅಂಡ್ ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾದವರಿಗೆ ನನ್ನ ಮೊದಲನೇ ಮೂವಿಯಿಂದ ಇಲ್ಲಿವರೆಗೂ ಅದು ಯಾವ ತರನು ಸುದ್ದಿ ಆಗಿರ್ಲಿ ಅಂದ್ರೆ ಹಿಟ್ ಆಗಿರ್ಲಿ ಫ್ಲಾಪ್ ಆಗಿರ್ಲಿ ಏನೇ ಆದ್ರೂ ಕೂಡ ನೀವ್ ಎಂದೆಂದಿಗೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ಅಂಡ್ ಇವತ್ತು ಕೂಡ ಇಲ್ಲಿ ಸೀರಿಯಲ್ ನೋಡಿ ಗೊತ್ತಾಗ್ತಾ ಇದೆ ನೀವು ಎಷ್ಟು ಒಂದು ಮೂವಿನ ಒಂದ್ ಒಳ್ಳೆ ಮೂವಿನ ಜನರಿಗೆ ತರ್ಸ್ಬೇಕು ಅಂತ ಎಷ್ಟು ಕಷ್ಟ ಪಡ್ತೀರಾ ಅಂತ ಥ್ಯಾಂಕ್ ಯು ಸೋ ಮಚ್ ಇದೇ ತರ ನಿಮ್ಮ ಸಪೋರ್ಟ್ ನಮ್ ಜೊತೆ ಇದ್ರೆ ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿ ತುಂಬಾ ಮುಂದೆ ಹೀಗೆ ಸಪೋರ್ಟ್ ಮಾಡ್ತಾನೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಥ್ಯಾಂಕ್ ಯು ಯು ಸೋ ಮಚ್ ಸಂಗೀತ ಅವರೇ ಈ ಸಿನಿಮಾ ನಂತರದಲ್ಲಿ ನಿಮ್ಗೆ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಮತ್ತಷ್ಟು ಅವಕಾಶಗಳು ನಿಮ್ಮನ್ನ ಹುಡುಕೊಳ್ಳಿ ಥ್ಯಾಂಕ್ ಯು ಸೋ ಮಚ್